ನನ್ನ ದೊಡ್ಡ ಮಗ ನಿಹಾಲ್ ಬರ್ತ್ಡೇ ಪಾರ್ಟಿಗೆ ಅಂತ ಒಂದೆರಡು ಸ್ಪೆಷಲ್ ಅಡುಗೆಗಳನ್ನು ಮಾಡೋಣ ಅಂತ ಅಂದ್ಕೊಂಡೆ. ಅದರಲ್ಲಿ ಮೇನ್ ಮೆನು ಅಂದರೆ carrot halwa. ಈ carrot halwa ಯಾರಿಗಿಷ್ಟ ಆಗಲ್ಲ ಹೇಳಿ? ಅದರಲ್ಲೂ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಇವತ್ತಿನ ಸ್ಪೆಷಲ್ ಡಿಶ್ ಇದೇನೆ. ಕ್ಯಾರೆಟ್ ಹಲ್ವಾನ ತುರಿದು ಮಾಡೋದು ಅಂದರೆ ತುಂಬಾ ಲೇಟ್ ಆಗುತ್ತಲ್ವ? ಇವತ್ತು ಸಿಂಪಲ್ಲಾಗಿ ಬೇರೆ ಮೆಥಡಲ್ಲಿ ಕ್ಯಾರೆಟ್ ಹಲ್ವಾನ ನಾನು ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕ್ಯಾರೆಟ್ನ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಅದ್ರ ಮೇಲ್ಗಡೆ ಇರುವಂಥ ಸಿಪ್ಪೆನೆಲ್ಲ ಈ ರೀತಿ ತೆಗೆದಿಟ್ಟಿದ್ದೀನಿ. ಒಂದು ಅರ್ಧ ಕೆ ಜಿ ಕ್ಯಾರೆಟ್ಗೆ ಎಷ್ಟೊಂದು ಸಿಪ್ಪೆ ಬಂದಿದೆ ನೋಡಿ, ಕಾಲು ಭಾಗ ಇಲ್ಲೇ ವೇಸ್ಟ್ ಆಗಿಬಿಡುತ್ತೆ. ಸರಿ, ಈಗ ನಾನು ಎಲ್ಲ ಕ್ಯಾರೆಟನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಜಾಸ್ತಿ ಕ್ವಾಂಟಿಟಿನಲ್ಲಿ carrot halwa ಮಾಡಿದಾಗ ಇದೇ ಮೆಥಡ್ನೇ ಫಾಲೋ ಮಾಡ್ತೀನಿ. ತುರಿದು ಮಾಡೋದಕ್ಕೆ ಕಂಪೇರ್ ಮಾಡಿದ್ರೆ ಈ ಮೆಥಡಲ್ಲಿ ಮಾಡೋದು ಸ್ವಲ್ಪ ಬೇಗನೆ ಆಗುತ್ತೆ, ಹಾಗೆ ರುಚಿನೂ ಒಂದು ರೀತಿ ಡಿಫ್ರೆಂಟಾಗೇ ಇರುತ್ತೆ ಅಂತ ಹೇಳ್ಬೋದು. ಈಗ ಇಷ್ಟೊಂದು ಕ್ಯಾರೆಟ್ ಹಲ್ವಾಕ್ಕೆ ಒಂದಿಷ್ಟು ಡ್ರೈ ಫ್ರೂಟ್ಸ್ ಬೇಕೇ ಬೇಕಲ್ವಾ, ಅದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿನ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಎಲ್ಲ ಗೋಡಂಬಿನೂ ಈ ರೀತಿ ಕಟ್ ಮಾಡಿ ಇಡ್ತಾ ಇದ್ದೀನಿ. ಯಾಕೆಂದರೆ ಪ್ರತಿ ಸಾರಿ ನಾವು ಕ್ಯಾರೆಟ್ ಹಲ್ವಾನ ಬಾಯಲ್ಲಿ ಇಟ್ಕೊಂಡಾಗ ಒಂದೊಂದು ಗೋಡಂಬಿ ಕೂಡ ಮಧ್ಯದಲ್ಲಿ ಸಿಕ್ಬಿಟ್ರೆ ಅದ್ರ ಮಜಾನೇ ಬೇರೆ ಇರುತ್ತಲ್ವ. ಹಾಗಾಗಿ ಈ ರೀತಿ ಕಟ್ ಮಾಡಿ ಹಾಕಿದಾಗ ಎಲ್ಲ ಕಡೆ ಕ್ಲೀನಾಗಿ ಹರಡ್ಕೊಂಡ್ಬಿಡುತ್ತೆ. ಸೊ ಈಗ ಒಂದು ಕುಕ್ಕರಲ್ಲಿ ನಾನು ಎರಡು ಚಮಚದಷ್ಟು ತುಪ್ಪನ ಹಾಕಿದ್ದೀನಿ. ಇವತ್ತಿನ ಸ್ಪೆಷಲ್ carrot halwa ರೆಡಿ ಆಗ್ತಾ ಇರೋದು ಕುಕ್ಕರಲ್ಲಿ. ಅಂದರೆ ಈ ರೀತಿ ಕ್ಯಾರೆಟ್ನೆಲ್ಲ ಕಟ್ ಮಾಡಿಕೊಂಡು ಕುಕ್ಕರಲ್ಲಿ ಹಾಕಿ ಒಂದೆರಡು ವಿಷಲ್ ಬರೆಸ್ಕೊಂಡ್ಬಿಟ್ರೆ ಬೇಗನೆ ಈ ಕ್ಯಾರೆಟ್ ಎಲ್ಲ ಬೆಂದು ಬಿಡುತ್ತಲ್ವ, ಆಗ ಹಲ್ವ ಬೇಗ ಆಗುತ್ತೆ. ಈ ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಗೋಡಂಬಿಗಳನ್ನೆಲ್ಲ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡಿಕೊಂಡು ತೆಗೆದಿದ್ದೀನಿ. ದ್ರಾಕ್ಷಿನ ನಾನಿಲ್ಲಿ ಫ್ರೈ ಮಾಡಿಲ್ಲ, ಅದನ್ನು ಲಾಸ್ಟಲ್ಲಿ ಹಾಗೆ ಹಾಕೋಣ, ಅದ್ರ ರುಚಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದೇ ತುಪ್ಪಕ್ಕೇ ಹೆಚ್ಚಿಟ್ಕೊಂಡಿರುವಂಥ ಅಷ್ಟು ಕ್ಯಾರೆಟನ್ನು ಹಾಕಿ ಒಂದೆರಡು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಬರೆಸ್ಕೊಂಡ್ರೆ ಆಯಿತು. ಆದರೆ ಈ ಕುಕ್ಕರ್ನ ಇನ್ನೊಂದು ಒಲೆ ಮೇಲೆ ಇಟ್ಬಿಡೋಣ, ಅದು ಆರಾಮಾಗಿ ವಿಷಲ್ ಬರಲಿ. ಅಷ್ಟರಲ್ಲೇ ನಾವು ಬೆಲ್ಲನ ಕರಗಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಕ್ಯಾರೆಟ್ಗೆ ಒಂದು ಕೆ ಜಿಯಷ್ಟು ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಕರ್ಗೋದಕ್ಕೆ ಇಟ್ಟಿದ್ದೀನಿ. ಸೊ ನಾನಿಲ್ಲಿ ಕ್ಯಾರೆಟ್ ಹಲ್ವಕ್ಕೆ ಇವತ್ತು ಸಕ್ಕರೆನ ಯೂಸ್ ಮಾಡ್ತಾ ಇಲ್ಲ, ಅದ್ರ ಬದಲು ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕೂ ಒಳ್ಳೇದಲ್ವಾ, ಅದಕ್ಕೋಸ್ಕರ. ಬೆಲ್ಲ ಬೇಡ, ಅದ್ರ ಬದಲು ಸಕ್ಕರೆನೇ ಯೂಸ್ ಮಾಡ್ತೀವಿ ಅನ್ನೋದಾದರೂ ಇದೇ ರೇಷನಲ್ಲೇ ತೊಗೊಂಡ್ರೆ ಪರ್ಫೆಕ್ಟ್ ಆಗಿರೋವಂಥ ಹಲ್ವ ರೆಡಿ ಆಗುತ್ತೆ. ಈ ಬೆಲ್ಲ ಸ್ವಲ್ಪ ಕರ್ಗೋಷ್ಟರಲ್ಲೇ ನಾನು ಒಂದು ನಾಲ್ಕು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಕುಕ್ಕರ್ ಕೂಡ ವಿಜಿಲ್ ಆಯಿತು. ಇದು ಸ್ವಲ್ಪ ತಣ್ಣಗಾಗೋಷ್ಟರಲ್ಲೇ ನೆಕ್ಸ್ಟ್ ರೆಸಿಪಿಗೆ ನಾನು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಜಶ್ವಿನ್ ಕೂಡ ಮಧ್ಯದಲ್ಲಿ ಬಂದು ಅಮ್ಮ ನಾನು ನಿನ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಎಲ್ಲದನ್ನು ಕಿತ್ತಿ ಕಿತ್ತಿ ಹಾಕ್ತಾ ಇದ್ದ. ಅವ್ರು ಹೆಲ್ಪ್ ಮಾಡೋದಿರಲಿ, ನಮ್ಮ ಕೆಲಸಗಳು ಆನ್ ಟೈಮ್ ಆಗೋದಕ್ಕೆ ಬಿಟ್ಟರೆ ಸಾಕು ಅನಿಸ್ತಾ ಇರುತ್ತೆ ಇಂಥ ಅರ್ಜೆಂಟ್ ಟೈಮಲ್ಲಿ. ಇನ್ನು ನಾನು ಅದನ್ನು ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಕ್ಯಾರೆಟ್ ಕೂಡ ಈ ರೀತಿ ಚೆನ್ನಾಗಿ ಸಾಫ್ಟ್ ಆಗಿದೆ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಮತ್ತೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಮುಂಚೆನೇ ಕ್ಯಾರೆಟ್ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ಅಲ್ವಾ, ಹಾಲಲ್ಲಿ ಕೂಡ ಚೆನ್ನಾಗಿ ಬೇಯೋದ್ರಿಂದ ಜಸ್ಟ್ ನಾವು ಸ್ವಲ್ಪ ಮ್ಯಾಶ್ ಮಾಡಿದ್ರು ಕೂಡ ಎಲ್ಲನೂ ಸಾಫ್ಟ್ ಆಗಿಬಿಡುತ್ತೆ ಬೇಗನೆ. ಈಗ ಹಾಲು ಹಾಕಿದ್ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ ಹಾಲೆಲ್ಲ ಎಷ್ಟೊಂದು ಕಡಿಮೆ ಆಗಿದೆ ಅಂತ. ಈ ಟೈಮಲ್ಲಿ ನಾವು ಮುಂಚೆ ಬೆಲ್ಲದ ಸಿರಪ್ನ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಸೋಸ್ಕೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ. ಮೇಯ್ನಾಗಿ ಬೆಲ್ಲದ ಸಿರಪ್ನ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು ಅಂದರೆ, ಈ ರೀತಿ ಸೋಸಿದಾಗ ನೀವು ಜಲ್ಡಿನಲ್ಲಿ ನೋಡ್ಬೋದು ಎಷ್ಟೊಂದು ಗಲೀಜು ಬಂದಿರುತ್ತೆ. ಅದೇ ರೀಸನ್ಗೆ ಬೆಲ್ಲನ ಸೋಸಬೇಕು. ಬೆಲ್ಲದ ಸಿರಪನ್ನು ಹಾಕಿದ ಮೇಲೂ ಕೂಡ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಯಾಕೆಂದರೆ ಅದು ಸ್ವಲ್ಪ ಗಟ್ಟಿ ಆದ್ರೇ carrot halwa ಚೆನ್ನಾಗಿರುತ್ತಲ್ವ ತಿನ್ನೋದಕ್ಕೆ. ಇನ್ನು ಈ ಕ್ಯಾರೆಟ್ ಹಲ್ವಾದ ಜೊತೆ ಇವತ್ತಿನ ಸ್ಪೆಷಲು ಟೊಮ್ಯಾಟೊ ಬಾತು. ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು ಟೊಮ್ಯಾಟೊನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ, ಚಕ್ಕೆ, ಲವಂಗ, ಏಲಕ್ಕಿ, ಕೊತ್ತಂಬರಿ ಕಾಳು, ಜೀರಿಗೆ ಮತ್ತು ಈ ಜಾಕಾಯಿ ಅಂತ ಸಿಗುತ್ತಲ್ವ ಅದು, ಚಕ್ರ ಮೊಗ್ಗು, ಇದೆಲ್ಲದನ್ನು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇದ್ರ ರೆಸಿಪಿ ಕೂಡ ಶೂಟ್ ಮಾಡೋಣ ಕರೆಕ್ಟಾಗಿ ಅಂತ ಅಂದ್ಕೊಂಡಿದ್ದೆ, ಆದರೆ ಲಾಸ್ಟಲ್ಲಿ ಗಡಿಬಿಡಿಯಿಂದ ಇದ್ರ ರೆಸಿಪಿನ ಪೂರ್ತಿಯಾಗಿ ನನಗೆ ಶೂಟ್ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಅಲ್ಲೊಂದು ಇಲ್ಲೊಂದು ಕ್ಲಿಪ್ಸ್ನ ತೊಗೊಂಡಿದ್ದೀನಿ. ಕುದೀತಾ ಇರುವಾಗ ಮಿಕ್ಸ್ ಮಾಡೋದಕ್ಕೋದ್ರೆ ಕೈಗೆಲ್ಲ ಸಿಡ್ದ್ಬಿಡತ್ತಲ್ವ, ಅದಕ್ಕೆ ಬೆಸ್ಟ್ ಆಪ್ಷನ್ ಅಂದರೆ ಈ ರೀತಿ ಬಟ್ಟೆನ ಯೂಸ್ ಮಾಡೋದು. ಇಲ್ಲಿ ಈಗ ಹಲ್ವಾ ಆಲ್ಮೋಸ್ಟ್ ರೆಡಿ ಆಗಿದೆ. ಹಾಗೆ ನಮ್ಮ ಟೊಮ್ಯಾಟೊ ಬಾತ್ಗೆ ಮಸಾಲ ಕೂಡ ಆಲ್ಮೋಸ್ಟ್ ರೆಡಿ ಆಗಿದೆ. ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿನ ಹಾಕ್ಕೊಂಡು ಮತ್ತೆ ಸ್ವಲ್ಪ ಫ್ರೈ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ಪೇಸ್ಟ್ ಮಾಡ್ಕೊಳ್ತೀನಿ. ಟೊಮೆಟೊ ಬಾತ್ಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತಲ್ವ. ಈಗ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದು ಬಿಸಿ ಆದಮೇಲೆ ಕಡಲೆಬೇಳೆ, ಉದ್ದಿನಬೇಳೆನ ಹಾಕಿ, ಜೀರಿಗೆ, ಸಾಸಿವೆನ ಹಾಕಿ ಒಂದು ಹತ್ತು ಈರುಳ್ಳಿನ ಈ ರೀತಿ ಉದ್ದುದ್ದ ಕಟ್ ಮಾಡಿ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಅದಾದಮೇಲೆ ನಿನ್ನೆ ನೈಟೇನೆ ನಾನು ಬಟಾಣಿ ಕಾಳನ್ನ ನೆನೆಸಿ ಇಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. ಇನ್ನು ರುಬ್ಕೊಂಡಿರೋಂಥ ಎಲ್ಲ ಮಸಾಲ ಜೊತೆಗೆ ಒಂದು ಅರ್ಧ ಕೆ ಜಿಯಷ್ಟು ಟೊಮ್ಯಾಟೊನೂ ಕೂಡ ರುಬ್ಬಿ ಇದಕ್ಕೆ ಹಾಕಿದ್ದೀನಿ. ಟೊಮೆಟೊನ ಹೆಚ್ಚಿ ಕೂಡ ಹಾಕ್ಬೋದು, ಆದರೆ ಈ ರೀತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡುವಾಗ ಈ ರೀತಿ ರುಬ್ಬಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಸರಿ, ಈಗ ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಎಣ್ಣೆ ಅಂಶ ಬಿಟ್ಕೊಳ್ಳಿ. ಅಷ್ಟರಲ್ಲೇ ನಾವು ಈ ಕ್ಯಾರೆಟ್ ಹಲ್ವಾನ ಫಿನಿಶ್ ಮಾಡೋಣವಾ. ಇದಕ್ಕೆ ಲಾಸ್ಟಲ್ಲಿ ನಾನು ಒಂದೆರಡು ಚಮಚದಷ್ಟು ತುಪ್ಪ ಹಾಕಿದ್ದೀನಿ. ಹಾಗೆಯೇ ಕುಟ್ಟಿಟ್ಕೊಂಡಿರೋಂಥ ಏಲಕ್ಕಿ ಪುಡಿ, ಇನ್ನು ಹುರಿದು ರೆಡಿ ಇಟ್ಕೊಂಡಿರೋವಂಥ ಡ್ರೈ ಫ್ರೂಟ್ಸನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಫೈನಲಿ carrot halwa ರೆಡಿ ಆಗಿದೆ. ಮನೆ ತುಂಬ ಇದ್ರ ಘಮ ಹರಡ್ಕೊಂಡಿದೆ, ಅಷ್ಟು ರುಚಿಯಾಗಿ ಬಂದಿದೆ. ಮಕ್ಕಳೆಲ್ಲ ಈ ಕೇಕ್ ತಿನ್ನೋದಕ್ಕಿಂತ ಹಲ್ವಾ ಯಾವಾಗ ತಿಂತೀವಿ ಅಂತ ಕಾಯ್ತಾ ಇದ್ದಾರೆ. ಸರಿ, ಇದನ್ನು ಸೈಡಿಗಿಟ್ಟು ಟೊಮ್ಯಾಟೊ ಬಾತ್ನ ಕಂಪ್ಲೀಟ್ ಮಾಡಿಬಿಡೋಣ. ಈಗ ಇದೆಲ್ಲ ಟೊಮ್ಯಾಟೊ ಚೆನ್ನಾಗಿ ಎಣ್ಣೆ ಅಂಶ ಬಿಟ್ಕೊಂಡಿದೆ ಅಲ್ವಾ, ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಖಾರದ ಪುಡಿನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಎಕ್ಸ್ಟ್ರಾ ನಾವು ಗರಂ ಮಸಾಲ ಹಾಕೋ ಅವಶ್ಯಕತೆಯೇ ಇಲ್ಲಿ ಇಲ್ಲ, ಯಾಕೆಂದರೆ ಎಲ್ಲದನ್ನು ನಾವು ಎಣ್ಣೆನಲ್ಲಿ ಹುರ್ಕೊಂಡು ಆಮೇಲೆ ಪೇಸ್ಟ್ ಮಾಡಿ ಹಾಕಿದ್ದೀವಲ್ವ, ಅದೇ ಇಷ್ಟೇ ಸಾಕಾಗುತ್ತೆ. ಇನ್ನು ನಾನು ಒಂದು ಸೈಡಲ್ಲಿ ನೀರನ್ನ ಕೂಡ ಕುದಿಯೋದಕ್ಕೆ ಇಟ್ಟಿದ್ದೆ. ಆ ಬಿಸಿಯಾಗಿರೋ ನೀರನ್ನ ಹಾಕಿ ತೊಳೆದಿಟ್ಟಿರೋಂಥ ಅಕ್ಕಿನ ಹಾಕಿ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಅನ್ನ ನಿಧಾನವಾಗಿ ರೆಡಿ ಆಗೋಷ್ಟರಲ್ಲೇ ನಾನು ಹೋಗಿ ಫಟಾಫಟ್ ಅಂತ ಹೇಳಿ ಪಾರ್ಟಿಗೆ ರೆಡಿಯಾಗಿ ಬಂದುಬಿಡ್ತೀನಿ. So let's do the party. Party simple ಆಗಿದ್ರೂ ಎಲ್ಲರೂ ತುಂಬಾ ಖುಷಿ ಪಟ್ವಿ. ಜೊತೆಗೆ ಈ carrot halwa ಮತ್ತು tomato bath ಕೂಡ ಎಲ್ಲರೂ ಫೇವ್ರೇಟ್ ಆಗಿಬಿಡ್ತು, ಅಷ್ಟು ರುಚಿಯಾಗಿ ಆಗಿತ್ತು ಇದೆರಡು ಕೂಡ. ಸೊ ಇದಿಷ್ಟು ಇವತ್ತಿನ birthday party preparation and celebration. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನಲ್ಲಿ. ಅಲ್ಲಿವರೆಗೂ thanks for watching.